ಒಂದೊಂದು ಹಾಡು ಕೂಡ ವಿಭಿನ್ನವಾಗಿದೆ, ಆದರೆ ವಿಶೇಷವಾಗಿ ಈ ಹಾಡಂತೂ ಇವತ್ತು ಎಲ್ಲರ ಮೊಬೈಲ್ಗಳಲ್ಲೂ ತುಂಬಾನೇ ಇಷ್ಟವಾದಂಥ ಒಂದು ಹಾಡಾಗಿದೆ. ಈಗ ವೇದಿಕೆ ಮೇಲೆ ಮಾರ್ಟಿನ್ ಚಿತ್ರದ ನಾಯಕ ನಟಿಯನ್ನ welcome ಮಾಡುವಂತಹ ಸಮಯ. ನಿಮ್ಮೆಲ್ಲರ ಚಪ್ಪಾಳೆ ವಿಸಿಲ್ ಬರಬೇಕು. ಚಪ್ಪಾಳೆ ವಿಸಿಲ್ಗಳೊಂದಿಗೆ ಸ್ವಾಗತಿಸಿ ನಮ್ಮ ದಾವಣಗೆರೆಗೆ ಬಂದಿಳಿದಂತಹ ಬೆಣ್ಣೆ, the very beautiful Vaibhavi Shandilya.
Check. Check.
Vaibhavi, first ಹುಡುಗರು all shocked seeing your beauty. So first for shock ರಿಲೀಸ್ಗೆ ಒಂದ್ಸಲಿ ಫ್ಲೈ ಕಿಸ್ ನಮ್ಮೆಲ್ಲ ಹುಡುಗರಿಗೆ ಪ್ಲೀಸ್. ನಾನು ಬಂದಾಗ ಒಬ್ರಾದ್ರು ಒಬ್ರಾದ್ರು ಪ್ಲೀಸ್. ಏನು ಅವ್ರಿಗಿಂತ ಒಂಚೂರು ಕಲರ್ ಕಮ್ಮಿ ಇರ್ಬೋದು, ಒಂಚೂರು ಅಗಲ ಇರ್ಬೋದು, ಚೂರು ಅಷ್ಟೇ. No so much love for me. ನನಗೆ ಈ ಪ್ರೀತಿನೇ ಕೊಡಲ್ಲ ಅವರು. ಪರ್ಲಾ ಬೇಡಮ್ಮ. <laughs> ಓಕೆ, ಗೂಗಲ್ ಪೇ ಮಾಡ್ತೀನಿ. ಅದೇ ನಂಗೆ ಲಾಸ್ಟಲ್ಲಿ ಈ ಥರ ಅಂಕಲ್ಗಳೇ ಲವ್ ಮಾಡಬೇಕು. ಕೂತ್ಕೊ ವೈಭವಿ, ನಮ್ಮ ದಾವಣಗೆರೆಯಲ್ಲಿದ್ದೀರಾ, ಸೊ ನಮ್ಮಿಂದ ನಿಮಗಾಗಿ ಈ ಒಂದು ವಿಟಿ ವಿಟಿ ಪ್ಲೀಸ್. ಈಗ ಬೇಡ.
ಶಾಂಡಿಲ್ಯ. ನಮಸ್ಕಾರ, ನಾನು.
ಒಂದೊಂದು ಹಾಡು ಕೂಡ ವಿಭಿನ್ನವಾಗಿದೆ, ಆದರೆ ವಿಶೇಷವಾಗಿ ಈ ಹಾಡಂತೂ ಇವತ್ತು ಎಲ್ಲರ ಮೊಬೈಲ್ಗಳಲ್ಲೂ ತುಂಬಾನೇ ಇಷ್ಟವಾದಂಥ ಒಂದು ಹಾಡಾಗಿದೆ. ಈಗ ವೇದಿಕೆ ಮೇಲೆ ಮಾರ್ಟಿನ್ ಚಿತ್ರದ ನಾಯಕ ನಟಿಯನ್ನ welcome ಮಾಡುವಂತಹ ಸಮಯ. ನಿಮ್ಮೆಲ್ಲರ ಚಪ್ಪಾಳೆ ವಿಸಿಲ್ ಬರಬೇಕು. ಚಪ್ಪಾಳೆ ವಿಸಿಲ್ಗಳೊಂದಿಗೆ ಸ್ವಾಗತಿಸಿ ನಮ್ಮ ದಾವಣಗೆರೆಗೆ ಬಂದಿಳಿದಂತಹ ಬೆಣ್ಣೆ, the very beautiful Vaibhavi Shandilya.
Check. Check.
Vaibhavi, first ಹುಡುಗರು all shocked seeing your beauty. So first for shock ರಿಲೀಸ್ಗೆ ಒಂದ್ಸಲಿ ಫ್ಲೈ ಕಿಸ್ ನಮ್ಮೆಲ್ಲ ಹುಡುಗರಿಗೆ ಪ್ಲೀಸ್. ನಾನು ಬಂದಾಗ ಒಬ್ರಾದ್ರು ಒಬ್ರಾದ್ರು ಪ್ಲೀಸ್. ಏನು ಅವ್ರಿಗಿಂತ ಒಂಚೂರು ಕಲರ್ ಕಮ್ಮಿ ಇರ್ಬೋದು, ಒಂಚೂರು ಅಗಲ ಇರ್ಬೋದು, ಚೂರು ಅಷ್ಟೇ. No so much love for me. ನನಗೆ ಈ ಪ್ರೀತಿನೇ ಕೊಡಲ್ಲ ಅವರು. ಪರ್ಲಾ ಬೇಡಮ್ಮ.
<laughs> ಓಕೆ, ಗೂಗಲ್ ಪೇ ಮಾಡ್ತೀನಿ. ಅದೇ ನಂಗೆ ಲಾಸ್ಟಲ್ಲಿ ಈ ಥರ ಅಂಕಲ್ಗಳೇ ಲವ್ ಮಾಡಬೇಕು. ಕೂತ್ಕೊಂಡು ವೈಭವಿ, ನಮ್ಮ ದಾವಣಗೆರೆಯಲ್ಲಿದ್ದೀರಾ, ಸೊ ನಮ್ಮಿಂದ ನಿಮಗಾಗಿ ಈ ಒಂದು ವಿಟಿ ವಿಟಿ ಪ್ಲೀಸ್. ಈಗ ಬೇಡ.
ಶಾಂಡಿಲ್ಯ. ನಮಸ್ಕಾರ, ನಾನು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.